ನಮಸ್ಕಾರ. ಜೀವನದಲ್ಲಿ ಕೆಲವು ಪ್ರಯಾಣಗಳಿರ್ತಾವಲ್ಲ, ಗುರಿ ಮುಟ್ಟೋದ್ಕಿಂತ ಆ ಹಾದಿ ಇದೆಯಲ್ಲ, ಅದೇ ಮುಖ್ಯ ಅನ್ಸತ್ತೆ. ಇವತ್ತು ನಾವು ಮಾತಾಡಕ್ ಹೊರಟಿರೋದು ಅಂಥದ್ದೇ ಒಂದು ಅದ್ಭುತ ಪಯಣದ ಬಗ್ಗೆ. ಹೌದು, ಪೂರ್ಣಚಂದ್ರ ತೇಜಸ್ವಿಯವರ Karvalo ಕಾದಂಬರಿ. ಬನ್ನಿ, ಪ್ರಕೃತಿಯ ಆ ನಿಗೂಢ ರಹಸ್ಯಗಳೊಳಗೆ ಒಮ್ಮೆ ಇಣುಕಿ ನೋಡೋಣ. ನೋಡಿ, ಈ ಕಥೆಯ ಇಡೀ ಸಾರಾಂಶವೇ ಈ ಒಂದು ಮಾತಲ್ಲಿದೆ. ಇದು ಸುಮ್ಮನೆ ಯಾವುದೋ ಒಂದು ಅಪರೂಪದ ಜೀವಿಯನ್ನ ಹುಡುಕೋ ಸಾಹಸ ಅಷ್ಟೇ ಅಲ್ಲ. ಅದಕ್ಕಿಂತನೂ ಮಿಗಿಲಾಗಿ ಇದು ಜೀವನ, ವಿಕಾಸ ಮತ್ತೆ ನಮ್ಮ ಅಸ್ತಿತ್ವದ ಮೂಲ ಸತ್ಯವನ್ನೇ ಹುಡುಕೊಂಡು ಹೊರಟ ಒಂದು ದೊಡ್ಡ ತಾತ್ವಿಕ ಪಯಣ. ಬನ್ನಿ, ಆ ಅನ್ವೇಷಣೆಯೊಳಗೆ ನಾವೊಂಚೂರು ಆಳವಾಗಿ ಇಳಿದು ನೋಡೋಣ. ಸೊ ಈ ಕಥೆಯ ಜಗತ್ತು ಯಾವುದು ಗೊತ್ತಾ? ನಮ್ಮದೇ ಕರ್ನಾಟಕದ ಪಶ್ಚಿಮ ಘಟ್ಟಗಳು. ಆ ಸುಂದರ ಆದರೆ ಅಷ್ಟೇ ನಿಗೂಢವಾದ ಮಲೆನಾಡು. ಇಲ್ಲಿನ ದಟ್ಟವಾದ ಕಾಡುಗಳು, ಅಬ್ಬಾ, ತಮ್ಮೊಳಗೆ ಎಷ್ಟೆಲ್ಲ ರಹಸ್ಯಗಳನ್ನ ಬಚ್ಚಿಟ್ಕೊಂಡಿವೆ ಅನ್ಸುತ್ತೆ. ಅಂತಹ ಕಾಡಿನಲ್ಲೇ ಒಂದು ದೊಡ್ಡ ವೈಜ್ಞಾನಿಕ ಹುಡುಕಾಟ ಶುರುವಾಗುತ್ತೆ. ಈ ಕಥೆಯ ಹೀರೋ Karvalo. ಇವರು ಸುಮ್ಮನೆ ಒಬ್ಬ ವಿಜ್ಞಾನಿ ಅಲ್ಲ, ಪ್ರಕೃತಿಯನ್ನೇ ಉಸಿರಾಗಿಸ್ಕೊಂಡ ಒಬ್ಬ ಅನ್ವೇಷಕ. ಅವರ ಇಡೀ ಜೀವನದ ಒಂದೇ ಒಂದು ದೊಡ್ಡ ಗುರಿ ಯಾವುದು ಅಂದ್ರೆ, ಈ ಜಗತ್ತೇ ಅಳಿದು ಹೋಯಿತು ಅಂತ ನಂಬಿದ್ದ ಒಂದು ಅದ್ಭುತ ಜೀವಿಯನ್ನ ಹೇಗಾದ್ರೂ ಮಾಡಿ ಮತ್ತೆ ಹುಡುಕಿ ಕಂಡುಹಿಡಿಯೋದು. ಹಾಗಿದ್ರೆ ಏನದು Karvalo ಅಷ್ಟೊಂದು ಹುಡುಕಾಡ್ತಾ ಇರೋದು? ಅದುವೇ ಹಾರುವ ಓತಿ. ಇದೆಯಲ್ಲ, ಇದು ಬರೀ ಒಂದು ಜೀವಿ ಅಷ್ಟೇ ಅಲ್ಲ, ಇದು ವಿಕಾಸದ ಸರಪಳಿಯಲ್ಲಿ ಎಲ್ಲೋ ಕಳೆದು ಹೋಗಿದ್ದ ಒಂದು ತುಂಬಾನೇ ಮುಖ್ಯವಾದ ಕೊಂಡಿ. ದಶಕಗಳಿಂದ ಯಾರ ಕಣ್ಣಿಗೂ ಬೀಳದ ಈ ಜೀವಿಯನ್ನ ಹುಡುಕಿ, ಹೌದು ಇದು ಇನ್ನೂ ಇದೆ ಅಂತ ಜಗತ್ತಿಗೆ ತೋರ್ಸೋದೇ Karvalo ಅವರ ಜೀವನದ ಅತಿ ದೊಡ್ಡ ಗುರಿ. ಪ್ರತಿ ದೊಡ್ಡ ಪಯಣಕ್ಕೂ ಒಬ್ಬ ಅನಿರೀಕ್ಷಿತ ಹೀರೋ ಇರ್ತಾನೆ ಅಲ್ವಾ? ಈ ಕಥೆಯಲ್ಲೂ ಹಾಗೆ ಒಬ್ಬ ಇದ್ದಾನೆ, ಸಮಾಜದಿಂದ ದೂರ ತಳ್ಳಲ್ಪಟ್ಟವನು. ಆದರೆ ಈ ಹುಡುಕಾಟಕ್ಕೆ ಅವನಷ್ಟು ಬೇಕಾದವನು ಬೇರೆ ಯಾರೂ ಇರ್ಲಿಲ್ಲ. ನೋಡಿ, ಊರಿನವರ ಕಣ್ಣಿಗೆ ಮಂದಣ್ಣ ಅಂದ್ರೆ ಒಬ್ಬ ಅಲೆಮಾರಿ, ಪ್ರಯೋಜನಕ್ಕೆ ಬಾರ್ದವನು. ಆದ್ರೆ Karvalo ಅವರ ಆ ಚಾಣಾಕ್ಷ ಕಣ್ಣುಗಳಿದ್ವಲ್ಲ, ಅವು ಅವನಲ್ಲೇನೋ ಬೇರೆದನ್ನ ನೋಡಿದ್ವು. ಅವರಿಗೆ ಮಂದಣ್ಣನಲ್ಲಿ ಕಂಡಿದ್ದು ಪುಸ್ತಕದ ಜ್ಞಾನವನ್ನೆಲ್ಲ ಮೀರಿದ ಒಬ್ಬ ಹುಟ್ಟು ವಿಜ್ಞಾನಿ, ಪ್ರಕೃತಿ ಜೊತೆಲೆ ಮಾತಾಡಬಲ್ಲ ಒಬ್ಬ ಸಹಜ ನಿಸರ್ಗತಜ್ಞ. ಆದ್ರೆ ಈ ದೊಡ್ಡ ಸಾಹಸ ಶುರುವಾಗೋಕೂ ಮುಂಚೆ ಮಂಡಣ್ಣ ತನ್ನದೇ ಆದ ಸವಾಲುಗಳನ್ನ ಎದುರಿಸ್ಬೇಕಿತ್ತು. ಒಂದ್ ಕಡೆ ಕೆಲ್ಸ ಇಲ್ಲ, ಇನ್ನೊಂದ್ ಕಡೆ ಮದುವೆ ಸಮಸ್ಯೆ, ಜೊತೆಗೆ ಕಾನೂನಿನ ಸಂಕಷ್ಟ ಬೇರೆ, ಎಲ್ಲವೂ ಅವನನ್ನ ಸುತ್ತಕೊಂಡಿತ್ತು. ಆದರೆ ಈ ಘಟನೆಗಳೆಲ್ಲ ಬರೀ ಕಷ್ಟಗಳಾಗಿರ್ಲಿಲ್ಲ. ಮಂದಣ್ಣನ ಅರೆಸ್ಟ್ ಮತ್ತೆ ಅವನ ಬಿಡುಗಡೆ ಇದೆಯಲ್ಲ, ಇದೆಲ್ಲದರ ಮಧ್ಯೆ ಈ ಕಥೆಯ ಮುಖ್ಯ ಪಾತ್ರಗಳ ನಡುವೆ ಒಂದು ಅದ್ಭುತವಾದ ಬಂಧ ಬೆಳೆಯುತ್ತೆ. ಇದೇ ಅವರ ಮುಂದಿನ ಆ ಮಹಾಪ್ರಯಾಣಕ್ಕೆ ಅಡಿಪಾಯ ಹಾಕಿದ್ದು. ಸರಿ, ಎಲ್ಲ ಅಡ್ಡಿ ಆತಂಕಗಳನ್ನ ದಾಟಿದ್ಮೇಲೆ ಕೊನೆಗೂ ಅಸಲಿ ಸಾಹಸಕ್ಕೆ ವೇದಿಕೆ ರೆಡಿಯಾಯ್ತು. ದಟ್ಟ ಕಾಡಿನೊಳಗೆ ಯಾರೂ ಕಾಣದನ್ನ ಕಾಣೋಕೆ ಒಂದು ತಂಡ ಸಿದ್ಧವಾಯಿತು. ಈ ಪಯಣಕ್ಕೆ ಸೇರ್ಕೊಂಡ ಟೀಮ್ ಇದೆಯಲ್ಲ, ಅದೇ ಒಂದು ಅದ್ಭುತ. ನೋಡಿ, ಒಬ್ರು ವಿಜ್ಞಾನದ ದಾರಿ ತೋರಿಸಿದ್ರೆ ಇನ್ನೊಬ್ರಿಗೆ ಕಾಡಿನ ಭಾಷೆಯೇ ಗೊತ್ತು. ಒಬ್ರ ಕೈಲಿ ಕ್ಯಾಮೆರಾ ಇದ್ರೆ ಮತ್ತೊಬ್ರು ರುಚಿ ರುಚಿ ಅಡಿಗೆ ಮಾಡೋರು. ಅಷ್ಟೇ ಅಲ್ಲ, ಹಾವುಡಿಯೋರು, ಮರ ಹತ್ತೋರು, ಜೊತೆಗೆ ಒಂದು ನಿಷ್ಠಾವಂತ ನಾಯಿ.
ಇದು ಬರೀ ಜನರ ಗುಂಪಲ್ಲ, ಇದು ಪ್ರಕೃತಿಯ ರಹಸ್ಯವನ್ನೇ ಭೇದಿಸೋಕೆ ಹೊರಟ ಒಂದು ಪಕ್ಕಾ ಸಾಹಸಿಗಳ ಬಳಗ. ಹೀಗೆ ಅವರೆಲ್ಲರೂ ಒಟ್ಟಾಗಿ ನಾರ್ವೆ ಕಾಡಿನ ಆ ದಟ್ಟವಾದ ಪ್ರದೇಶದೊಳಗೆ ಕಾಲಿಟ್ರು. ಅವರ ಗುರಿ ಒಂದೇ ಸ್ಪಷ್ಟವಾಗಿತ್ತು: ತಲೆಮಾರುಗಳಿಂದ ಯಾರು ಕಂಡಿರದ ಆ ಪ್ರಾಚೀನ ಜೀವಿಯನ್ನ ಹುಡುಕಿ ತೆಗೆಯೋದು. ಆ ಕ್ಷಣದಲ್ಲಿ ಅವರ ನಿರೀಕ್ಷೆ, ಕುತೂಹಲ ಎಲ್ಲವೂ ಶಿಖರದಲ್ಲಿತ್ತು. ಈಗ ಬಂತು ನೋಡಿ ಕಥೆಯ ಕ್ಲೈಮ್ಯಾಕ್ಸ್, ಆ ಹುಡುಕಾಟದ ಅಂತಿಮ ಘಟ್ಟ. ವರ್ಷಗಳ ಸಂಶೋಧನೆ, ತಿಂಗಳುಗಳ ತಯಾರಿ, ದಿನಗಟ್ಲೆ ಕಾಡಲ್ಲಿ ಅಲೆದಾಡಿದ್ದಕ್ಕೆ ಕೊನೆಗೂ ಒಂದು ಫಲ ಸಿಗೋ ಸಮಯ ಬಂದೇ ಬಿಟ್ಟಿತ್ತು. ಕೊನೆಗೂ ಆ ಕ್ಷಣ ಬಂದೇ ಬಿಡ್ತು. ಇಡೀ ಊರು ಅಲೆಮಾರಿ, ಪೋಖರಿ ಅಂತ ಜರ್ದಿದ್ದ ಮಂದಣ್ಣನ ಕಣ್ಣುಗಳೇ ಆ ಮಾಯಾವಿ ಜೀವಿಯನ್ನ ಮೊದಲು ಗುರುತಿಸಿದ್ದು. ಅವರ ಕಣ್ಣು ಮುಂದೆ ಹಾದೋಗಿದ್ದು ಬರೀ ಒಂದು ಪ್ರಾಣಿಯಲ್ಲ, ಅದು ಜೀವಂತವಾಗಿರೋ ವಿಕಾಸದ ಒಂದು ಅಮೂಲ್ಯ ಕ್ಷಣ. ಆದ್ರೆ ಅಷ್ಟೇ, ಕಣ್ಮುಚ್ಚಿ ಕಣ್ತೆರೆಯೋದ್ರೊಳಗೆ ಆ ಜೀವಿ ದಟ್ಟ ಕಾಡಲ್ಲಿ ಮಾಯವಾಗಿ ಹೋಗಿತ್ತು. ಅದನ್ನು ಹಿಡಿಯೋಕಾಗ್ಲಿಲ್ಲ. ಆದ್ರೆ ಇದು ಸೋಲಾಗಿರ್ಲಿಲ್ಲ. ಯಾಕಂದ್ರೆ ಆ ಒಂದು ಕ್ಷಣದ ದರ್ಶನ ಇದೆಯಲ್ಲ, ಅದೇ ಅವರ ಇಡೀ ಪ್ರಯಾಣಕ್ಕೆ ಸಿಕ್ಕಿದ ಅತಿ ದೊಡ್ಡ ಗೆಲುವು. ಆ ಕ್ಷಣದಲ್ಲಿ ಅವರಿಗಾದ ಅನುಭವ, ಅದು ಕೊಟ್ಟ ಸಂತೃಪ್ತಿ ಇದೆಯಲ್ಲ, ಅದು ಅಷ್ಟಿಷ್ಟಲ್ಲ. ಅದು ಸುಮ್ಮನೆ ಒಂದು ಜೀವಿಯನ್ನ ನೋಡಿದ ಖುಷಿಯಾಗಿರ್ಲಿಲ್ಲ. ಅದೊಂದು ರೀತಿ ಯೋಗ ಸಮಾಧಿಯ ಹಾಗೆ ಒಂದು ಆಧ್ಯಾತ್ಮಿಕ ಅನುಭವ. ಅವರ ಹುಡುಕಾಟದ ನಿಜವಾದ ಫಲ ಆ ಒಂದು ಕ್ಷಣದ ದರ್ಶನದಲ್ಲೇ ಅಡಗಿತ್ತು. ಹಾಗಿದ್ರೆ ಕಥೆ ಇಲ್ಲಿಗೆ ಮುಗೀತಾ? ಇಲ್ಲ, ಇಲ್ಲಿಂದಲೇ ಕಥೆಯ ಆಳವಾದ ಸತ್ಯ ಶುರುವಾಗೋದು. ಯಾಕಂದ್ರೆ ಈ ಪಯಣ ಕೇವಲ ಒಂದು ಹುಡುಕಾಟ ಆಗಿರ್ಲಿಲ್ಲ, ಅದಕ್ಕಿಂತ ಎಷ್ಟೋ ದೊಡ್ಡದಾಗಿತ್ತು. ಈ ಒಂದು ಮಾತು ಕೇಳಿ, ನಮ್ಮ ಅನ್ವೇಷಣೆಯ ಕೊನೆ ಅಂದ್ರೆ ನಾವು ಎಲ್ಲಿಂದ ಹೊರಟಿದ್ವೋ ಅಲ್ಲೇ ಬಂದು ನಿಲ್ಲೋದು, ಆದರೆ ಆ ಜಾಗವನ್ನ ಮೊದಲ ಬಾರಿಗೆ ಅರ್ಥ ಮಾಡ್ಕೊಳ್ಳೋದು. ಇದು ಈ ಕತೆಗೆ ಎಷ್ಟು ಚೆನ್ನಾಗಿ ಹೊಂದುತ್ತೆ ನೋಡಿ. ಅವರ ಪ್ರಯಾಣ ಅವರನ್ನು ಮತ್ತೆ ಅವರ ಜಗತ್ತಿಗೆ ವಾಪಸ್ ತಂತು. ಆದರೆ ಈಗ ಅವರು ಅದೇ ಜಗತ್ತನ್ನ ಒಂದು ಹೊಸ ಕಣ್ಣಿಂದ ನೋಡ್ತಾ ಇದ್ರು. ಅಂದ್ರೆ ಕೊನೆಗೆ ಅರ್ಥ ಆಗೋದಿಷ್ಟೇ, ಆ ಹಾರುವ ಓತಿ ಅನ್ನೋದು ಒಂದು ಗುರಿ ಆಗಿರ್ಲೇ ಇಲ್ಲ, ಅದೊಂದು ಸಂಕೇತ ಅಷ್ಟೇ. ಅಸಲಿ ಅನ್ವೇಷಣೆ ಇದ್ದಿದ್ದು ಆಚೆಗಿನ ಕಾಡಲ್ಲಲ್ಲ, ಬದಲಿಗೆ ಜೀವನ, ವಿಕಾಸ ಅನ್ನೋ ನಿರಂತರ ಪ್ರಕ್ರಿಯೆಯನ್ನ ನಮ್ಮ ಅನುಭವದ ಮೂಲಕನೇ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ. ಇದೇ ನೋಡಿ Karvalo ನಮಗೆ ಕೊಡುವ ಅದ್ಭುತ ಸಂದೇಶ. ಕೊನೆಗೆ ಈ ಕಾದಂಬರಿ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಟ್ಟೋಗುತ್ತೆ. ಜೀವ ವಿಕಾಸ, ಇದಕ್ಕೆ ಕೊನೆ ಎಲ್ಲಿದೆ? ಬಹುಶಃ ಈ ಪ್ರಶ್ನೆಗೆ ಉತ್ತರ ಇಲ್ವೇನೋ. ಯಾಕೆಂದ್ರೆ ಅನ್ವೇಷಣೆ ಅನ್ನೋದಕ್ಕೆ ಕೊನೆಯೇ ಇಲ್ಲ. ಪ್ರಕೃತಿಯ ರಹಸ್ಯಗಳು ಅನಂತ. ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಹೊರಟ ನಮ್ಮ ಪಯಣ ಕೂಡ ನಿರಂತರ.